ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಇದೇ ಜುಲೈ 30 ರಂದು ಚಿಂತಾಮಣಿಗೆ ಕನ್ನಡ ಜ್ಯೋತಿ ಆಗಮನ. ಅದ್ದೂರಿಯಾಗಿ ಬರಮಾಡಿಕೊಳ್ಳಲು ತಾಲೂಕು ಆಡಳಿತ ಪೂರ್ವಭಾವಿ ಸಭೆ. ಮೈಸೂರು ರಾಜ್ಯ ಕರ್ನಾಟಕ ರಾಜ್ಯ ಮರುನಾಮಕರಣ ಮಾಡುವ ಸುವರ್ಣ ಮಹೋತ್ಸವ ಅಂಗವಾಗಿ ಕರ್ನಾಟಕ ಸಂಭ್ರಮ 50ರ ಕನ್ನಡ ಜ್ಯೋತಿ ಬರಮಾಡಿಕೊಳ್ಳಲು ಇಂದು ಚಿಂತಾಮಣಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ರವರು ತಾಲೂಕು ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಪರ ಸಂಘಟನೆಗಳ ಜೊತೆ ಸಭೆ ನಡೆಸಿ ಚರ್ಚಿಸಿದರು.
ಹಿನ್ನೆಲೆ ಇರುವಂಥ ಒಂದು ಪ್ರದೇಶ. ಅದಕ್ಕೋಸ್ಕರ ನಾವು ಡೈರೆಕ್ಟ್ ಶಿಡ್ಲಘಟ್ಟ ಈ ಬಾರ್ಡ್ರಿಂದ ನಾವು ಕೈವಾರದಲ್ಲಿ ರಿಸೀವ್ ಮಾಡಿಕೊಂಡು ಕೈವಾರದಿಂದ ಮತ್ತೆ ಟೌನ್ ಬರೋದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡ್ತಾ ಇದೀವಿ. ನಿಮ್ದೇನಾದರೂ ಈ ಸಜೆಷನ್ಸ್ ಇದ್ದರೆ ಹೇಳ್ಬೋದು.
ಪರವಾಗಿಲ್ಲ, ಬರ್ಬೋದು ಸರ್.
ಸ್ಟೇಷನ್ ಹತ್ರ ರಿಸೀವ್ ಮಾಡ್ಕೊಳ್ಳೋದು, ಸ್ಟ್ರೈಟ್ ಆಗಿ ಕೈವಾರಕ್ಕೆ ಹೋಗೋದು.
ಪ್ರವಾಸ ತಾಣ ಇರ್ತದೆ, ಅಲ್ಲಿ ಬಂದರೆ.
ಅದು ಕೈವಾರದಿಂದ ಆಮೇಲೆ ನಾವು ಈ ಕಡೆ ಕರ್ಕೊಂಡು ಬರ್ತೀವಿ ಟೌನ್ಗೆ.
ಬರ್ಬೋದು.
ಮೊಟ್ಟ ಮೊದಲ ಬಾರಿ.
ಹೌದು, ಅದೇ
ಸ್ಟೇಷನ್ ಹತ್ರ.
ಶಿಡ್ಲಘಟ್ಟದಿಂದ ಕೈವಾರ, ಅಲ್ಲಿಂದ ಹುಣಸೆಹಳ್ಳಿಯಿಂದ ಕೈವಾರ ತಗೊಂಡು, ಆ ಹೊರಗಡೆಯಿಂದ ಮತ್ತೆ ನಾವು ಇದೇ ರೋಡಲ್ಲೇ ಬರ್ತೀವಿ. ಇಲ್ಲಿ ಚಿಂತನ ರೋಡ್ ಬಂದು ಇಲ್ಲಿ ಕಮಕಲ್ಲಿಗೆ ಊಟ, ಹೂವಿನ ಹಾರ, ಸಿಹಿ ಹೂಗಳ ವ್ಯವಸ್ಥೆ. ಈಗ ಬೇರೆ ತಾಲೂಕಲ್ಲಿ ನಗರಸಭೆ ಕಡೆಯಿಂದ ಬಾವುಟಗಳನ್ನ ಕೊಟ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಜನ ಬರ್ಬೋದು ಅಂತ ನೀವು ಒಂದು ಅಂದಾಜು ಹಾಕಿದ್ರೆ ನಾವು ಅಟ್ಲೀಸ್ಟ್ ಎಲ್ಲರಿಗೂ ಆಗದೆ ಇದ್ರೂ ಕೂಡ ಮ್ಯಾಕ್ಸಿಮಮ್ ಯಾರು ಅಡಲ್ಟ್ಸ್ ಇದ್ದಾರೆ, ಮಕ್ಕಳಿಗೆಲ್ಲರಿಗೂ ಕೊಡಲಿಕ್ಕೆ ಕಷ್ಟ ಆಗ್ಬೋದು. ಅಡಲ್ಟ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ವ್ಯವಸ್ಥೆ ಮಾಡ್ಬೋದು. ಹೌದು, 100% ನಾವು ಮಾಡ್ತಾ ಇದ್ದೀವಿ. ಅಷ್ಟು ಒಂದು ಏನು ಮೇಡಮ್? ಆಯ್ತು. ಈಗ ನಗರಸಭೆ ಕಡೆಯಿಂದ ಫ್ಲಾಗ್ಸು ಮತ್ತು ಶಾಲ್ಸು ಒಪ್ಕೊಂಡಿದ್ದಾರೆ, ಅದನ್ನು ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ನೆಕ್ಸ್ಟ್ ಕನ್ನಡ ಸಾಹಿತ್ಯ ಪರಿಷತ್, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎರಡು ಕಲಾ ತಂಡಗಳು ಬರುತ್ತೆ. ಒಂದು ಡೊಳ್ಳು ಕುಣಿತ ಇರ್ಬೋದು, ಇನ್ನೊಂದು ಎರಡು ಕಲಾ ತಂಡಗಳಂತೂ ಕನ್ಫರ್ಮ್. ನಮಗೆ ಎಲ್ಲ ತಾಲೂಕಿಗೂ ಯೂನಿಫಾರ್ಮ್ ಆಗಿ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಸೇಮ್. ನಮ್ಮಲ್ಲಿ ಪ್ರತಿಯೊಂದು ತಾಲೂಕಿಗೂ ಏನು ಕೊಟ್ಟಿದ್ದಾರೆ ಅದೇ ತಾಲೂಕು ಎಲ್ಲ ತಾಲೂಕು ಕೂಡ ರಿಪೀಟ್ ಮಾಡಿದ್ದಾರೆ. ಸೊ ಹಾಗಾಗಿ ಎರಡು ಕಲಾ ತಂಡಗಳಿರ್ತವೆ, ಕಲಾ ತಂಡಗಳು ಕೂಡ ನಾವೇನು ಯೋಚನೆ ಮಾಡುವಂಥದ್ದಿಲ್ಲ. ಅದಾದಮೇಲೆ ನೆಕ್ಸ್ಟು ನೀವೇ ಹೇಳಿ ಯಾವ ಥರ ಹೋಗಲಿ. ಮ್ಯಾಕ್ಸಿಮಮ್ ನಾವು ನಮ್ಮ ಉದ್ದೇಶ ಇರೋದು ಮ್ಯಾಕ್ಸಿಮಮ್ ಎಲ್ಲ ತಾಲೂಕನ್ನ ಒಂದೇ ದಿನದಲ್ಲಿ ಕವರ್ ಮಾಡಬೇಕು ಅಂತ. ಬಟ್ ರಥ ಇರೋದ್ರಿಂದ ನಾವು ಫಾಸ್ಟಾಗೆಲ್ಲ ಹೋಗೋಕ್ಕಾಗಲ್ಲ. ಆಲ್ರೆಡಿ ಸಂವಿಧಾನದ ರಥ ಬಂದಾಗ ನಾವೆಲ್ಲ ನೋಡಿದ್ದೀವಿ, ನಿಧಾನವಾಗಿ ಹೋಗಬೇಕು, ಅದು ಧಕ್ಕೆ ಆಗ್ದಂಗೆ ನಾವು ಜಾಗರೂಕತೆಯಿಂದ ಹೋಗಬೇಕು.
ಅದೇ.
ಸೊ ಟೌನಿಗೆ ಬಂದಾದ್ಮೇಲೆ ಮತ್ತೆ ನೀವು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂದರೆ
ಅದು ಕೈವಾರ ಹಾಕೋದಲ್ಲ ಸರ್, ಇವಾಗ ರೂಟ್ ಮ್ಯಾಪ್ ಎಂಟ್ರಿಯಿಂದ ಎಕ್ಸಿಟ್ ತನಕ.